ಭವಾನಿ, ನಿನಗೆ ಮದುವೆ ಫಿಕ್ಸ್ ಆಯ್ತಂತೆ. ನಿನ್ನ ಬಟ್ಟೆನ ಚೆನ್ನಾಗಿ ಹೊಲಿಬೇಕು ಅಂದ್ರೆ ನನಗೆ ಗೊತ್ತಿರೋರು ಒಬ್ರಿದ್ದಾರೆ, ಅವ್ರ ಜೊತೆ ಕರ್ಕೊಂಡೋಗ್ಲಾ? ಶ್ವೇತಾ, ನನ್ ಬಟ್ಟೆಗೋಸ್ಕರ ನಾನು ಎಲ್ಲೂ ಕೂಡ ಹೋಗ್ಬೇಕಾದ ಅವಶ್ಯಕತೆ ಇಲ್ಲ. ಯಾಕೆ ಭವಾನಿ, ಎಲ್ಲಾ ಬಟ್ಟೆನೂ ಕೂಡ ರೆಡಿಮೇಡೇ ತಗೊಳ್ತಿದ್ದೀಯಾ? ಇಲ್ಲ ಶ್ವೇತಾ, ನಮ್ಮ ಊರಲ್ಲೇ ಸುಶೀಲಾ ಅಂತ ಒಬ್ರು ಅಕ್ಕ ಇದ್ದಾರೆ, ಅವರು ತುಂಬಾ ಚೆನ್ನಾಗಿ ಬಟ್ಟೆನ ಹೊಲಿತಾರೆ. ಹೌದಾ? ಆ ಹೌದು, ಇದು ಇಲ್ ನೋಡು, ನಾನು ಹಾಕಿರೋ ಬಟ್ಟೆ ಅವರೇ ಹೊಲ್ದಿದ್ದು. ನೀನ್ ಕೂಡ ಎಷ್ಟೋ ಸಲ ನನ್ ಬಟ್ಟೆ ಚೆನ್ನಾಗಿದೆ ಅಂತ ಹೇಳಿದೀಯ, ಜ್ಞಾಪಕ ಇದ್ಯಾ? ಭವಾನಿ, ಅವ್ರು ಯಾರು ಅಂತ ನನಗೂ ಕೂಡ ತೋರಿಸ್ತೀಯಾ? ನಾನು ಕೂಡ ಅವ್ರ ಜೊತೆನೆ ಬಟ್ಟೆನ ಹೊಲ್ಸ್ಕೊತೀನಿ. ಹೀಗೆ ಶ್ವೇತಾ ಭವಾನಿನ ಕೇಳಿದಾಗ ಭವಾನಿ, ಆ ಸರಿ ಶ್ವೇತಾ, ಕರ್ಕೊಂಡೋಗ್ತೀನಿ, ನಾಳೆ ಬೆಳಿಗ್ಗೆನೆ ನಮ್ ಮನೆಗ್ ಬಾ. ಹೀಗೆ ಭವಾನಿ ಶ್ವೇತನಿಗೆ ಇನ್ವಿಟೇಷನ್ ಅನ್ನು ಕೊಟ್ಟು ಮತ್ತೆ ಪ್ರಯಾಣವನ್ನು ಮುಂದುವರಿಸಿದ್ಲು. ಮರುದಿನನೇ ಶ್ವೇತಾ ಭವಾನಿಯ ಮನೆಗೆ ಹೋದ್ಲು. ಭವಾನಿ ಶ್ವೇತನನ್ನು ನೋಡಿ, ಏನೇ ಇಷ್ಟು ಬೆಳಿಗ್ಗೆನೆ ಬಂದ್ಬಿಟ್ಟಿದೀಯಾ? ನೀನ್ ತಾನೇ ಹೇಳಿದ್ದು ನಿಮ್ಮೂರಲ್ಲಿ ಬಟ್ಟೆ ಹೊಲಿಯೋರಿದ್ದಾರೆ, ಅವ್ರನ್ನ ತೋರಿಸ್ತೀನಿ ಅಂತ, ಅದಕ್ಕೆ ಬೇಗ ಬಂದೆ. ಅದಕ್ಕೆ ಅಂತ ಇಷ್ಟು ಬೆಳಿಗ್ ಬೆಳಿಗ್ಗೆನೆ ಬರ್ತೀಯಾ? ಸರಿ ಆಯ್ತು, ಮೊದ್ಲು ಬಂದು ಟಿಫಿನ್ ಮಾಡು, ಆಮೇಲೆ ಹೋಗುವಂತೆ. ಹಾಗೆ ಹೇಳಿ ಶ್ವೇತನ ಮನೆಗ್ ಕರ್ಕೊಂಡೋಗಿ ಟಿಫಿನ್ ಅನ್ನು ಕೊಟ್ಲು. ಟಿಫಿನ್ ತಿಂದು ಇಬ್ಬರು ಹೊರಟ್ರು. ಒಂದು ಕಡೆ ತುಂಬಾ ಜನರು ಕ್ಯೂ ಅಲ್ಲಿ ನಿಂತಿದ್ರು. ಅದನ್ನು ನೋಡಿ ಶ್ವೇತಾ ಆಶ್ಚರ್ಯದಿಂದ, ಏನೇ ಭವಾನಿ, ನಿಮ್ಮೂರಲ್ಲಿ ಏನಾದ್ರೂ ಗೌರ್ಮೆಂಟ್ ಆಫೀಸ್ ಇದೆಯಾ, ಇಷ್ಟು ಕ್ಯೂ ಅಲ್ಲಿ ನಿಂತಿದ್ದಾರೆ? ಈ ಲೈನು ಆಫೀಸರ್ನ ನೋಡ್ಲಿಕ್ಕೆ ಅಲ್ಲ ಶ್ವೇತಾ, ಸುಶೀಲನ್ ಜೊತೆ ಬಟ್ಟೆ ಹೊಲಿಲಿಕ್ಕೆ ಕೊಡ್ಲಿಕ್ಕೆ. ಏನು, ಬಟ್ಟೆ ಹೊಲಿಸ್ಕೊಳ್ಳಿಕ್ಕೆ ಇಷ್ಟು ದೊಡ್ಡ ಲೈನಾ? ಹಾಗೆ ಹೇಳಿ ಶ್ವೇತಾ ಆಶ್ಚರ್ಯಪಟ್ಲು. ಮದುವೆ ಸೀಸನ್ ಅಲ್ವಾ ಶ್ವೇತಾ, ಅದಕ್ಕೇನೆ ಇಷ್ಟು ದೊಡ್ಡ ಲೈನು. ಹಾಗೆ ಹೇಳಿ ಎಲ್ಲರೂ ಕೂಡ ಲೈನಲ್ಲಿ ನಿಂತ್ರು. ಒಳಗಡೆ ಸುಶೀಲಾ ಎಲ್ಲರ ಬಟ್ಟೆಯನ್ನು ಅಳತೆ ತೆಗೆದುಕೊಂಡು ತುಂಬಾ ಬ್ಯುಸಿಯಲ್ಲೇ ಇದ್ಲು. ಆವಾಗ ಅಲ್ಲಿ ಒಂದು ಕಾರ್ ಬಂದು ನಿಂತಿತ್ತು. ಆ ಕಾರ್ನಿಂದ ಗೀತಾ ಎನ್ನುವ ಶ್ರೀಮಂತ ಹುಡುಗಿ ಬಂದು ಇಳಿದ್ಲು. ಅವಳನ್ನು ನೋಡಿ ಭವಾನಿ, ಓ ಇವಾಗ ಇವಳ್ ಬಂದ್ಬಿಟ್ಲಾ? ಹೀಗೆ ನಿಟ್ಟುಸಿರನ್ನು ಬಿಟ್ಲು. ಅವಳನ್ನು ನೋಡಿದ ಶ್ವೇತಾ, ಏನೇ ಯಾರೇ ಅವಳು? ಅವಳ ಬಗ್ಗೆ ಯಾಕೇನೆ ನೀನ್ ನೋಡ್ತಿದ್ದೀಯಾ? ಅವಳು ಯಾರು ಅಂತ ನಂಗ್ ಗೊತ್ತಿಲ್ಲ. ಅವಳು ಬಂದ ತಕ್ಷಣ ಈ ಸುಶೀಲಾ ಅಂಗಡಿನ ಕ್ಲೋಸ್ ಮಾಡಿ ತುಂಬಾ ಹೊತ್ತು ಅವಳ ಜೊತೆ ಮಾತಾಡ್ತಾರೆ. ಎಲ್ಲರ ಬಟ್ಟೆಯನ್ನು ಸೈಡಲ್ಲಿಟ್ಟು ಮೊದ್ಲು ಅವಳ ಬಟ್ಟೆನ ತೆಗೆದು ಹೊಲಿತಾರೆ ನೋಡು. ಹೀಗೆ ಭವಾನಿ ಹೇಳ್ತಾ ಇದ್ದಂಗೆ ಸುಶೀಲಾ ಅಂಗಡಿಯಿಂದ ಹೊರಗಡೆ ಬಂದು, ಯಾರು ಏನೂ ತಿಳ್ಕೊಬೇಡಿ, ನನಗ್ ಸ್ವಲ್ಪ ಕೆಲ್ಸ ಇದೆ, ಎಲ್ಲರೂ ನಾಳೆ ಬೆಳಿಗ್ಗೆ ಬನ್ನಿ. ಹೀಗೆ ಎಲ್ಲರನ್ನೂ ಮನೆಗೆ ಕಳಿಸಿದ್ಲು. ಅವರನ್ನು ನೋಡಿ ಶ್ವೇತಾ ಆಶ್ಚರ್ಯಪಟ್ಟು, ಎಲ್ಲರೂ ಬಂದು ಅವ್ರ ಜೊತೆ ತಾನೇ ಬಟ್ಟೆನ ಹೊಲಿಯಕ್ ಕೊಡ್ತಿದ್ದಾರೆ, ಅದಕ್ಕೇನೆ ಅವರು ಹೀಗೆ ಮಾಡ್ತಿರೋದು. ನೀನ್ ಅವ್ರನ್ನ ತಪ್ಪು ತಿಳ್ಕೊಂಡಿದ್ಯಾ, ಅವರು ತುಂಬಾ ಕಡಿಮೆ ಬೆಲೆಗೇನೆ ಬಟ್ಟೆನ ಹೊಲಿಯೋದು. ಹಾಗೆ ಹೇಳಿದಾಗ ಶ್ವೇತಾ ಆಶ್ಚರ್ಯಪಟ್ಲು. ಬಾ ಗೀತಾ, ಬಾ, ಬಂದ್ ಕೂತ್ಕೋ. ಹೀಗೆ ಸುಶೀಲಾ ಅವಳ ಬಳಿ ಇರುವ ಒಂದು ಕುರ್ಚಿಯನ್ನು ಗೀತನಿಗೆ ಕೊಟ್ಲು.
ಕೂತ್ಕೋ ಗೀತಾ, ಕೂಲ್ ಡ್ರಿಂಕ್ಸ್ ಏನಾದ್ರೂ ಕುಡಿತೀಯಾ? ಕನಿಷ್ಠ ಬರ್ತೀನಿ ಅಂತ ಕೂಡ ಕಾಲ್ ಮಾಡ್ಲಿಲ್ಲ. ನಿನಗೆ ಸರ್ಪ್ರೈಸ್ ಕೊಡ್ಬೇಕು ಅಂತಾನೆ ಹೀಗೆ ಮಾಡ್ದೆ. ಸರಿ, ನನಗೆ ಅಂತೂ ಏನು ಬೇಡ, ಇರು ನಿನ್ಗೇನ್ ತಂದಿದ್ದೀನಿ ನೋಡು. ಹೀಗೆ ಗೀತಾ ಸುಶೀಲನಿಗೋಸ್ಕರ ತಂದಿರುವ ಒಂದು ಚಿನ್ನದ ನೆಕ್ಲೇಸ್ ಅನ್ನು ತೋರ್ಸಿದ್ಲು. ಗೀತಾ, ಇದನ್ನ ನಿನಗೋಸ್ಕರನೇ ತಂದಿದ್ದೀನಿ, ಕುತ್ತಿಗೆಯಲ್ಲಿ ಹಾಕೋ ನೋಡೋಣ ಹಾಗೆ ಅಂತ ನೆಕ್ಲೇಸ್ನ ಸುಶೀಲನಿಗೆ ಕೊಟ್ಲು. ಸುಶೀಲ ತುಂಬಾ ಸಂತೋಷದಿಂದ ಆ ನೆಕ್ಲೇಸ್ ಅನ್ನು ಕುತ್ತಿಗೆಗೆ ಹಾಕೊಂಡು ಸಂತೋಷದಿಂದ, ಆಹಾ ಗೀತಾ, ಈ ನೆಕ್ಲೇಸ್ ಎಷ್ಟೊಂದು ಚೆನ್ನಾಗಿದೆ. ನಾವು ಚಿಕ್ಕ ವಯಸ್ಸಲ್ಲಿ ಇರುವಾಗ ನಾನು ಸ್ಕೂಲಿಗೆ ಹೋದಾಗ ನೀನ್ ನನ್ನ ನೋಡಕ್ ಬರ್ತಿದ್ದೆ, ಆವಾಗ ಇಂಥದ್ದನ್ನೇ ತಂದು ಕೊಡ್ತಿದ್ದೆ. ಸುಶೀಲಾ, ನೀನಂದ್ರೆ ನನ್ಗೆ ತುಂಬಾ ಇಷ್ಟ ಅಂತ ಚಿಕ್ಕ ವಯಸ್ಸಿನಿಂದ ಎಷ್ಟ್ ಸಲ ಹೇಳೋದ್ ನಿಂಗೆ? ಹಾ ಹೌದು ಹೇಳಿದೀಯಾ. ಸರಿ ಬಾ, ಮನೆಗೆ ಹೋಗೋಣ. ಹಬ್ಬ, ನನ್ನ ಏನ್ ತಪ್ಪಾಗಿ ತಿಳ್ಕೊಬೇಡ ಕಣೆ, ಸಿಟಿಯಲ್ಲಿ ಕೆಲ್ಸ ಇದೆ, ನಿನ್ನ ನೋಡೋಣ ಅಂತಾನೆ ಈ ಕಡೆ ಬಂದೆ. ನೀನು ಮೊದ್ಲೇ ದೊಡ್ಡ ಡಿಸೈನರ್ ಅಲ್ವಾ, ನಿನಗೆ ತುಂಬಾ ಕೆಲ್ಸ ಇರುತ್ತೆ. ಎಷ್ಟೇ ಕೆಲ್ಸ ಇದ್ರೂ ಕೂಡ ಎಲ್ಲ ನಿನ್ಗಿಂತ ಆಮೇಲೇನೆ. ನೀನು ನನಗೆ ಸಿಕ್ಕಿರುವ ಬೆಸ್ಟ್ ಫ್ರೆಂಡ್ ಕಣೆ. ನಿನಗೆ ಎಷ್ಟೋ ಫ್ರೆಂಡ್ಸ್ ಇದ್ರೂ ಕೂಡ ನೀನ್ ಯಾವಾಗ್ಲೂ ನನ್ನ ಮರಿಲೇ ಇಲ್ಲ. ಆ ಮಾತನ್ನು ಹೇಳ್ತಾ ಇರುವಾಗ ಸುಶೀಲ ತುಂಬಾ ಸಂತೋಷಪಟ್ಲು. ಆಗ ಗೀತಾ ತಾನು ತಂದಿರುವ ಬ್ಯಾಗಿನಿಂದ ಒಂದು ಬಟ್ಟೆಯನ್ನು ಸುಶೀಲನಿಗೆ ತೋರಿಸಿ, ಸುಶೀಲಾ, ಈ ಬಟ್ಟೆ ಚೆನ್ನಾಗಿದ್ಯಾ? ನಿನಗೆ ಟೈಮ್ ಇರುವಾಗ ನನಗೋಸ್ಕರ ನಾನು ಫಂಕ್ಷನ್ಗೆ ಹೋಗ್ಬೇಕು, ಅದಕ್ಕೋಸ್ಕರ ಈ ಬಟ್ಟೆನ ಹೊಲಿ, ಟೈಮ್ ಇದ್ರೆ ಮಾತ್ರ ಹೊಲಿದ್ರೆ ಸಾಕು. ಗೀತಾ, ನಾನ್ ನಿನ್ಗೆ ಎಷ್ಟು ಸಲ ಹೇಳಿದೀನಿ, ನನಗೆ ಎಷ್ಟೇ ಕೆಲ್ಸ ಇದ್ರೂ ಕೂಡ ಎಲ್ಲನೂ ನೀನಾದ್ಮೇಲೇನೆ ಅಂತ. ಎರಡೇ ದಿನದಲ್ಲಿ ನಿಂಗೆ ಬಟ್ಟೆ ಹೊಲ್ದು ಕೊಡ್ತೀನಿ. ಸುಶೀಲಾ, ನಾನಂದ್ರೆ ಯಾಕೇನೆ ನಿನ್ಗೆ ಇಷ್ಟೊಂದು ಪ್ರೀತಿ? ಸರಿ ಆಯ್ತು, ಎರಡು ದಿನ ಕಳೆದು ಬರ್ತೀನಿ ಹಾಗೆ ಅಂತ ಕಾರಲ್ಲಿ ಹೊರಟೋದ್ಲು. ಗೀತಾ ಕೊಟ್ಟ ಬಟ್ಟೆಯನ್ನು ಸರಿಯಾಗಿ ಅಬ್ಸರ್ವ್ ಮಾಡಿ ಸುಶೀಲಾ ಬಟ್ಟೆ ಹೊಲಿತಿದ್ಲು. ಆ ಬಟ್ಟೆಯಲ್ಲಿ ಫ್ರೆಶ್ ಲುಕ್ಕಿಗೋಸ್ಕರ ಗುಲಾಬಿ ಹೂವನ್ನು ಇಟ್ಟು ಅದರ ಎಲೆಯಲ್ಲಿ ಒಂದು ಚೂರು ಮಣ್ಣು ಹಾಗೇನೆ ನೀರನ್ನು ಚೆಲ್ಲಿದ ತಕ್ಷಣ ಆ ಹೂವು ಅರಳುವ ಹಾಗೆ ಡಿಸೈನ್ ಮಾಡಿ ತುಂಬಾ ಚೆನ್ನಾಗಿ ಬಟ್ಟೆಯನ್ನು ಹೊಲಿದ್ಲು. ಆ ಸಮಯದಲ್ಲಿ ಭವಾನಿ ಶ್ವೇತಾ ಅಲ್ಲಿಗೆ ಬಂದ್ರು. ಅಕ್ಕ, ನನ್ ಮದುವೆ ಇದೆ ಅಂತ ಗೊತ್ತು ತಾನೆ, ನನ್ ಬಟ್ಟೆ ಹೊಲಿಯಲ್ವಾ ಹಾಗೆ ಅಂತ ಭವಾನಿ ಕೇಳಿದಾಗ ಸುಶೀಲಾ ನಗುತ್ತಾ, ಭವಾನಿ ನಂಗ್ ಗೊತ್ತು ನಿನ್ಗೆ ಮದ್ವೆ ಇದೆ ಅಂತ, ಇವತ್ತೊಂದಿನ ಇರೋ, ನಾಳೆನೇ ನಿನ್ ಬಟ್ಟೆನ ಹೊಲ್ದ್ಕೊಡ್ತೀನಿ. ಆಗ ಶ್ವೇತಾ ಸುಶೀಲಾ ಹೊಲಿತಾ ಇರುವ ಆ ಬಟ್ಟೆಯನ್ನು ನೋಡಿ, ಆಯಕ್ಕ, ಈ ಬಟ್ಟೆ ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿದೆ, ಈ ಬಟ್ಟೆನ ನನಗೆ ಮಾರ್ತೀರಾ ಹಾಗೆ ಅಂತ ಹಿಂದೆ ಮುಂದೆ ಆಲೋಚನೆ ಮಾಡದೆ ಕೇಳಿದ್ಲು. ಆವಾಗ ಸುಶೀಲಾ, ಅಯ್ಯೋ, ಈ ಬಟ್ಟೆನ ನಾನು ನನ್ನ ಗೆಳತಿಗೋಸ್ಕರ ಹೊಲಿತಾ ಇರೋದು, ಇದನ್ನ ಬಿಟ್ಟು ಬೇರೆ ರೀತಿ ಕೇಳಿ ಹೊಲ್ದ್ಕೊಡ್ತೀನಿ. ಸರಿ, ಮತ್ತೆ ಇಂಥದೇ ಹೊಲ್ದ್ಕೊಡ್ತೀರಾ?
ಅಯ್ಯೋ ಸಾರಿ, ನಾನ್ ನನ್ನ ಫ್ರೆಂಡಿಗೆ ಮಾತು ಕೊಟ್ಟಿದ್ದೀನಿ, ನಿನ್ನ ಹಾಗೆ ಯಾರಿಗೆ ಕೂಡ ಬಟ್ಟೆನ ಹೊಲ್ದ್ಕೊಡಲ್ಲ ಅಂತ. ಬೇಕಂದ್ರೆ ಬೇರೆ ಡಿಸೈನಲ್ಲಿ ಹೊಲ್ದ್ಕೊಡ್ತೀನಿ. ಸರಿ, ನೀವು ನಾಳೆ ಬನ್ನಿ ಹಾಗೆ ಅಂತ ಅವರನ್ನು ಕಳಿಸ್ಕೊಟ್ಲು. ಹೀಗೆ ಸುಶೀಲಾ ಮತ್ತೆ ಬಟ್ಟೆಯನ್ನು ಹೊಲಿಯಲಾರಂಭಿಸಿದ್ಲು. ಅಷ್ಟರಲ್ಲಿ ಮರುದಿನ ಬೆಳಿಗ್ಗೆ ಗೀತಾ ಬಂದ್ಲು. ಗೀತಾ ಬಂದ ತಕ್ಷಣ ಸುಶೀಲಾ ತುಂಬಾ ಸಂತೋಷದಿಂದ ಹತ್ತಿರ ಹೋಗಿ, ಗೀತಾ, ನಿನಗೋಸ್ಕರನೇ ಕಾಯ್ತಾ ಇದ್ದೀನಿ. ಹೌದಾ, ನಾನು ಹೊಲ್ದ ಬಟ್ಟೆ ಹೊಲ್ದಾ ಕೇಳಿದ್ಮೇಲೆ ನಾನು ಹೊಲ್ದು ಕೊಡದೆ ಇರ್ತೀನಾ? ಇದೋ. ಹೀಗೆ ಗುಲಾಬಿ ಹೂವಿನ ಬಟ್ಟೆಯನ್ನು ಹೊಲಿದು ಅದರ ಪ್ರಾಮುಖ್ಯತೆ ಬಗ್ಗೆ ಹೇಳಿದ್ಲು. ಆ ಬಟ್ಟೆಯನ್ನು ನೋಡಿ ಗೀತಾ ಆಶ್ಚರ್ಯದಿಂದ, Sushila, you are so great, ಎಷ್ಟೊಂದ್ ಚೆನ್ನಾಗಿದೆ ಈ ಬಟ್ಟೆ. ಹೀಗೆ ಗೀತಾ ಸ್ವಲ್ಪ ಹಣವನ್ನು ತೆಗೆದು ಸುಶೀಲನಿಗೆ ಕೊಟ್ಟಾಗ, ಗೀತಾ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನಾನು ಈ ಬಟ್ಟೆ ಹೊಲ್ದಿದ್ದು ಹಣಕ್ಕೋಸ್ಕರ ಅಲ್ಲ, ನನ್ನ ಗೆಳತಿಗೋಸ್ಕರ. ನನಗೆ ಹಣ ಬೇಡ, ಈ ಬಟ್ಟೆನ ತಗೊಂಡೋಗು. ಸುಶೀಲಾ ಕಣ್ಣೀರನ್ನು ಹಾಕಿದ್ಲು. ಆಗ ಗೀತಾ ಬಟ್ಟೆಯನ್ನು ತೆಗೆದುಕೊಂಡು ಹೊರಟ್ಲು. ಹೀಗೆ ಗೀತಾ ಬರುವುದು, ಸುಶೀಲಾ ಅವಳಿಗೆ ಬಟ್ಟೆಯನ್ನು ಹೊಲಿದು ಕೊಡುವುದು ಅಂತ ನಡೀತಾನೇ ಇತ್ತು. ಹೀಗಿರುವಾಗ ಒಂದು ದಿನ ಗೀತಾ ಶ್ವೇತನ ನೋಡಿ, ಶ್ವೇತಾ, ನಾನು ಫ್ಯಾಷನ್ ಶೋಗೆ ಹೋಗ್ತಾ ಇದ್ದೀನಿ, ನೀನ್ ಬರ್ತೀಯಾ? ಬರ್ತೀನಿ ಕಣೆ, ಯಾವಾಗ? ಇದೋ ಇವಾಗ್ಲೇ ಬಾ ಹೋಗೋಣ. ಗೀತಾ ಭವಾನಿಯನ್ನು ಕರ್ಕೊಂಡು ಫ್ಯಾಷನ್ ಶೋಗೆ ಬಂದ್ಲು. ಅಲ್ಲಿ ಗೀತಾ ಸುಶೀಲಾ ಹೊಲಿದುಕೊಟ್ಟ ಬಟ್ಟೆಯನ್ನು ಹಾಕೊಂಡು ಫ್ಯಾಷನ್ ಶೋ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿದ್ಲು. ಅವಳನ್ನು ನೋಡಿ ಅವರಿಬ್ಬರು ಶಾಕ್ ಆದ್ರು. ಶ್ವೇತಾ, ಆ ಬಟ್ಟೆ ನಮ್ಮ ಸುಶೀಲಾ ಹೊಲ್ದಿದೆ ತಾನೇ? ಹೌದೇ ಶ್ವೇತಾ, ಅದು ಮಾತ್ರ ಅಲ್ಲ, ಸಿಟಿಯಿಂದ ಯಾವಾಗ್ಲೂ ಈ ಊರಿಗೆ ಬರೋ ಹುಡುಗಿ ಕೂಡ ಇವಳೇ. ಹೀಗೆ ಅವರಿಬ್ರು ಮಾತಾಡ್ತಾ ಇರುವಾಗ ಗೀತಾ ಮೈಕನ್ನು ತೆಗೆದು, ನಾನು ಈ ಬಟ್ಟೆನ ಡಿಸೈನ್ ಮಾಡ್ಲಿಕ್ಕೆ ತುಂಬಾ ದಿನಗಳನ್ನು ತೆಗೆದುಕೊಂಡೆ. ಈ ರೋಸ್ ನೋಡಿದ್ರ, ಈ ರೋಸ್ ಯಾವಾಗ್ಲೂ ಬಾಡುವುದಿಲ್ಲ. ಸುಶೀಲಾ ಹೇಳಿದ ಮಾತನ್ನೇ ಹೇಳಿದ್ಲು. ಆ ಮಾತನ್ನು ಕೇಳಿ ಅವರಿಬ್ಬರು ಆಶ್ಚರ್ಯಪಟ್ರು. ಹೀಗೆ ಗೀತನಿಗೆ ಆ ಬಟ್ಟೆಗೋಸ್ಕರ ಬೆಸ್ಟ್ ಡಿಸೈನರ್ ಅಂತ ಹತ್ತು ಲಕ್ಷ ಬಹುಮಾನವನ್ನು ಕೊಟ್ರು. ಆವಾಗ ಅವರಿಗೆ ಅರ್ಥವಾಯಿತು, ಪಾಪ ಸುಶೀಲಾ ಸ್ನೇಹ ಎನ್ನುವ ಹೆಸರಿನಲ್ಲಿ ಮೋಸ ಮಾಡಿ ಸುಶೀಲಾ ಕಷ್ಟಪಟ್ಟು ಡಿಸೈನ್ ಮಾಡಿದ ಬಟ್ಟೆಯನ್ನು ಗೀತಾನೇ ಡಿಸೈನ್ ಮಾಡಿದು ಅಂತ ಸುಳ್ಳು ಹೇಳಿಕೊಂಡು ಈ ರೀತಿ ಹೆಸರನ್ನು ಗಳಿಸ್ತಾ ಇದ್ದಾಳೆ. ಈ ವಿಷಯನ ನಾವು ಸುಶೀಲನಿಗೆ ಹೇಳ್ಬೇಕು. ಹಾಗೆ ಹೇಳಿ ಅವರಿಬ್ಬರು ಹೊರಟ್ರು. ಮುಂದಿನ ಭಾಗದಲ್ಲಿ ಏನ್ ನಡೀತದೆ ಅಂತ ನೋಡ್ಬೇಕು ಅಂದ್ರೆ ನೆಕ್ಸ್ಟ್ ಎಪಿಸೋಡಿಗೋಸ್ಕರ ವೇಟ್ ಮಾಡಿ. ಅತಿಯಾಗಿ ತಿನ್ನುವ ಅಕ್ಕ ಜಿಪುಣ ತಂಗಿ. ಒಂದು ಪಟ್ಟಣದಲ್ಲಿ ಅಕ್ಕ ತಂಗಿಯರಿಬ್ಬರೂ ಇದ್ರು. ಅವರ ಹೆಸರು ಆಸಿನಿ, ವೆಣ್ಣಿಲಾ. ಆಸಿನಿಗೆ ತಿನ್ನುವುದು, ಮಲಗುವುದು, ಟಿವಿ ನೋಡುವುದು ಇದನ್ನು ಬಿಟ್ರೆ ಬೇರೆ ಏನು ಗೊತ್ತಿಲ್ಲ. ಆದ್ರೆ ವೆಣ್ಣಿಲಾ ಮಾತ್ರ ಸಣ್ಣ ಪುಟ್ಟ ಕೆಲಸವನ್ನು ಮಾಡ್ಕೊಂಡು ತನ್ನ ಮನೆಯ ಎಲ್ಲ ಜವಾಬ್ದಾರಿಯನ್ನು ನೋಡ್ಕೊಂಡಿದ್ಲು. ಒಂದು ದಿನ ವೆಣ್ಣಿಲಾ ಅರ್ಜೆಂಟಾಗಿ ಆಫೀಸಿಗೆ ಹೊರಡ್ತಾ ಇದ್ಲು. ಅಮ್ಮ, ನನಗೆ ಆಫೀಸಿಗೆ ಟೈಮ್ ಆಯ್ತು, ಬೇಗ ಟಿಫಿನ್ ಕೊಡಿಯಮ್ಮ. ಆಗ ವೆಣ್ಣಿಲನ್ ತಾಯಿ ಸುಮಾ, ಆ ಬರ್ತಾ ಇದ್ದೀನಿ ವೆಣ್ಣಿಲಾ. ಆಗ ರೂಮಿನಿಂದ ಹಾಸಿನಿ, ಅಮ್ಮ ನನ್ಗೂ ಕೂಡ ಹಸಿವಾಗ್ತಿದೆ, ಟಿಫಿನ್ನ ಇಲ್ಲೇ ತಗೊಂಬನ್ನಿ. ಏನೇ ನೀನು ಏನ್ ಕೆಲ್ಸ ಮಾಡಿ ನಿನ್ಗೆ ಆಯಾಸ ಆಗಿದೆ ಅಂತ ನಿನಗೆ ಟಿಫಿನ್ನ ರೂಮಿಗೆ ಕಳಿಸ್ಬೇಕು? ಇಷ್ಟೊಂದು ಸೋಮಾರಿತನ ಇರಬಾರ್ದು ಕಣೆ. ಅಯ್ಯೋ ಅಮ್ಮ, ಬೆಳಿಗ್ ಬೆಳಿಗ್ಗೆ ಸುಪ್ರಭಾತನ ಆರಂಭಿಸ್ಬಿಟ್ಟ. ಹಬ್ಬಬ್ಬಾ, ನಿಮ್ಮ ಇಬ್ಬರು ಗೋಳು ಯಾವಾಗ್ಲೂ ಇದ್ದಿದ್ದೆ, ನಾನ್ ಹೊರಡ್ತೀನಿ ಹಾಗೆ ಅಂತ ಹೇಳಿ ವೆಣ್ಣಿಲಾ ಹೊರಟು ಹೋದ್ಲು. ಆನಂತರ ಸುಮಾ ಆಸಿನಿನ ಬೈತಾನೇ ಇದ್ರು. ಏನೇ ನೀನು ಮನೆಗೆ ದೊಡ್ಡವಳು, ತಂದೆ ಬೇರೆ ಇಲ್ಲ, ಜವಾಬ್ದಾರಿನ ನೀನೇ ತಾನೇ ತಗೋಬೇಕು. ಅಯ್ಯೋ ಅಮ್ಮ, ನನ್ಗೆ ಕೆಲ್ಸ ಮಾಡಕ್ಕೆಲ್ಲ ಇಷ್ಟನೇ ಇಲ್ಲಮ್ಮ. ಸರಿ ಕಣೆ, ನಿನ್ಗೆ ಕೆಲ್ಸ ಮಾಡಕ್ಕೆ ಇಷ್ಟ ಇಲ್ಲ, ಸರಿ, ಕೆಲ್ಸಕ್ಕೆ ಹೋಗುವವರಿಗಾದ್ರೂ ಕೆಲ್ಸ ಮಾಡುವವರಿಗಾದ್ರೂ ಸಹಾಯ ಮಾಡ್ಬೋದಲ್ವಾ? ನನಗೆ ಕೆಲ್ಸ ಮಾಡಕ್ಕೆ ಕೂಡ ಇಷ್ಟ ಇಲ್ಲ, ನಿನ್ ಗೋಳ್ನ ನಿಲ್ಸ್ತೀಯಾ, ನಾನೋಗಿ ನಿದ್ರೆ ಮಾಡ್ತೀನಿ ಹಾಗೆ ಅಂತ ಅಲ್ಲಿಂದ ಹೋದ್ಲು. ಹೀಗೆ ಸುಮಾ ಆಸಿನಿನ ನೋಡಿ ಚಿಂತೆ ಮಾಡ್ತಾ ಇದ್ರು. ಹೀಗೆ ದಿನಗಳು ಕಳೆಯಿತು. ಒಂದು ದಿನ ವೆಣ್ಣಿಲಾ ಆಫೀಸಿಂದ ಮನೆಗೆ ಬಂದಾಗ, ಅಮ್ಮ ವೆಣ್ಣಿಲಾ, ಮನೆಯಲ್ಲಿ ಸ್ವಲ್ಪ ವಸ್ತುಗಳೆಲ್ಲ ಖಾಲಿಯಾಗಿದೆ, ಹಾಗೇನೆ ಖರ್ಚಿಗೆ ಸ್ವಲ್ಪ ಹಣ ಕೂಡ ಬೇಕು. ಅಯ್ಯೋ ಏನಮ್ಮ, ಇನ್ನು ಒಂದು ತಿಂಗಳು ಕೂಡ ಆಗಿಲ್ಲ, ಅಷ್ಟು ಬೇಗ ಖಾಲಿ ಆಯ್ತು ಅಂತ ಹೇಳ್ತಿದೀಯಾ? ಅದು ನಿಮ್ಮ ಅಕ್ಕ. ಏನಮ್ಮ ಅಕ್ಕ ಅಕ್ಕ ಅಂತ ಮೂರ್ ಜನಕ್ಕೆ ಬರುವಂತಹ ಒಂದ್ ತಿಂಗಳಿಗೆ ತಗೊಂಡ್ ಬಂದ ಸಾಮಾನು ಒಂದೇ ವಾರದಲ್ಲಿ ಖಾಲಿ ಆಯ್ತಾ? ಹೀಗೆ ಮಾತಾಡ್ತಾ ಇರುವಾಗ ಆಸಿನಿ ಹೊರಗಿಂದ ಬಿರಿಯಾನಿಯನ್ನು ತಗೊಂಬರ್ತಾ ಇದ್ಲು. ಆಸಿನಿ, ಏನಮ್ಮದು ಕೈಯಲ್ಲಿ? ಆ ಬಿರಿಯಾನಿ, ಇನ್ನೇನಿರುತ್ತೆ? ಮನೆಯಲ್ಲಿ ಅನ್ನ ಮಾಡಿದೀನಿ ಕಣೆ. ಹೌದು, ಇದ್ಯಾಕೆ? ಸರಿ ಪರವಾಗಿಲ್ಲ, ಅದನ್ನು ತಿಂತೀನಮ್ಮ. ಎಷ್ಟೇ ತಿಂತೀಯಾ, ನಿನ್ನ ತಂಗಿ ಸಂಪಾದನೆ ಮಾಡೋದೆಲ್ಲ ನಿನಗೇ ಆಗ್ತದೆ ಕಣೆ. ನನ್ನ ಹೊಟ್ಟೆ ನನ್ನ ಹಸಿವು, ನಾನ್ ತಿಂತೀನಿ. ಯಾವಾಗ ನೋಡಿದ್ರು ದುಡ್ಡು ದುಡ್ಡು ಅಂತ ಅದ್ ಯಾಕೆ ಬಡ್ಕೋತೀರೋ ಗೊತ್ತಿಲ್ಲ. ಅಯ್ಯೋ ಅಕ್ಕ, ಅತಿಯಾಗಿ ತಿನ್ನೋದು ಆರೋಗ್ಯಕ್ಕೆ ಒಳ್ಳೇದಲ್ಲ ಅಕ್ಕ. ಹಬ್ಬಾ, ಪ್ರತಿಯೊಂದಕ್ಕೂ ಏನಾದ್ರೂ ಒಂದು ಹೇಳ್ತಾನೆ ಇರ್ಬೇಡಿ. ನನ್ನ ಹೊಟ್ಟೆ ನಾನ್ ತಿಂತೀನಿ, ನನ್ನ ಇಷ್ಟ, ಹೋಗಿ ಇಲ್ಲಿಂದ. ಅದ್ರಿಂದ ವೆಣ್ಣಿಲಾ ಸುಮಾ ಕೂಡ ಏನು ಮಾತನಾಡಲಿಲ್ಲ. ಒಂದು ದಿನ ಪಕ್ಕದ ಮನೆ ಲಲಿತಾ ಇವ್ರನ್ನ ಊಟಕ್ಕೆ ಕರಿಯಕ್ಕೆ ಬಂದಿದ್ಲು. ಎಲ್ರೂ ಕೂಡ ಊಟ ಮಾಡ್ಲಿಕ್ಕೆ ಹೊರಟು ಹೋದ್ರು. ಬನ್ನಿ ಬನ್ನಿ, ಇವತ್ತು ನನಗೆ ಮದುವೆಯಾದ ದಿನ, ಅದಕ್ಕೇನೆ ಎಲ್ಲರನ್ನ ಊಟಕ್ಕೆ ಕರೆದಿದ್ದು. ತುಂಬಾ ಸಂತೋಷ ಅತ್ತಿಗೆ, ಮದುವೆ ದಿನದ ಶುಭಾಶಯಗಳು. Happy anniversary aunty. Thanks ಅಮ್ಮ, ಬನ್ನಿ ಊಟ ಕೊಡ್ತೀನಿ. ಅವರ ಮನೆಯಲ್ಲಿ ಅಡುಗೆ ಮಾಡಿರುವುದನ್ನು ತಿಂದು ಆಸಿನಿ ಇನ್ನಷ್ಟು ಹಾಕಿ ಅಂತ ಕೇಳಿ ಕೇಳಿ ತಿಂತ ಇದ್ಲು. ಆಸಿನಿ, ಸಾಕು ಸಾಕು, ಇದು ನಮ್ಮನೆಯೇನ ಅಲ್ಲ. ಅಯ್ಯೋ ಅತ್ತಿಗೆ, ಪರವಾಗಿಲ್ಲ ಬಿಡಿ. ಹಾಗೆ ಅವರ ತಾಯಿ ಹೇಳ್ತಾ ಇದ್ರು ಕೂಡ ಮುಂದೆ ಬರುವವರಿಗೆ ಇನ್ನೂ ಇದೆಯಾ ಅಂತ ಕೂಡ ಆಲೋಚನೆ ಮಾಡದೆ ತಿಂದು ಖಾಲಿ ಮಾಡಿದ್ಲು. ಅಷ್ಟರಲ್ಲಿ ಎದುರು ಮನೆ ಚಂದ್ರಯ್ಯ ಅಲ್ಲಿಗೆ ಬಂದ್ರು. ಆ ಬನ್ನಿ ಬನ್ನಿ, ಕೂತ್ಕೊಳ್ಳಿ. ಏನಮ್ಮ, ಏನು ಏನ್ ಸರ್ ಮಾಡಿದೀರಾ? ಚಿಕ್ಕಪ್ಪ, ಒಂದ್ ಹತ್ತು ನಿಮಿಷ ಕೂತ್ಕೊಳ್ಳಿ, ಒಂದ್ ಹತ್ತು ನಿಮಿಷದಲ್ಲಿ ಅಡಿಗೆ ಮಾಡ್ಬಿಡ್ತೀನಿ, ಏನ್ ತಿಳ್ಕೊಬೇಡಿ. ಅದೇನ್ ಲಲಿತಾ, ನಿನ್ ಚಿಕ್ಕಮ್ಮ ಬೆಳಿಗ್ಗೆಯಿಂದ ನಿನ್ಗೆ ಯಾವ ಸಹಾಯನೂ ಮಾಡ್ಲಿಲ್ವಾ? ಮಾಡಿದ್ರು ಚಿಕ್ಕಪ್ಪ, ಆದ್ರೆ ಬೆಳಿಗ್ಗೆ ಮಾಡಿದೆಲ್ಲ ಖಾಲಿ ಆಯಿತು.
ಅದೇನಮ್ಮ ಅಷ್ಟು ಬೇಗ ಖಾಲಿಯಾಗೋದು? ಹೀಗೆ ಆಲೋಚನೆ ಮಾಡ್ಕೊಂಡು ಹಾಸಿನಿನ ನೋಡಿದ್ರು. ಅವರಿಗೆ ಹಾಸಿನಿ ಬಗ್ಗೆ ತುಂಬಾ ಚೆನ್ನಾಗಿ ಗೊತ್ತು. ಓಹೋ, ಈ ಹುಡುಗಿ ಬಂದ್ಲಾ? ಇವಳು ಬಂದ್ರೆ ನಮಗೇನ್ ಮಿಕ್ಕುತ್ತೆ? ವಾಸನೆ ನೋಡಿ ಸುಮ್ನೆ ಕೂತ್ಕೋಬೇಕು ಅಷ್ಟೇ. ಇರ್ಲಿ ಬಿಡಿ ಚಿಕ್ಕಪ್ಪ, ತಿನ್ನುವ ವಯಸ್ಸು. ಏನಮ್ಮ ತಿನ್ಲಿ ಬಿಡಿ ಅಂತ ಹೇಳ್ತಾ ಇದ್ದೀಯಾ? ಅವಳು ಹೇಗೆ ತಿಂತಾಳೆ ಅಂತ ಗೊತ್ತಾ? ಕನಿಷ್ಠ ಬೆಕ್ಕಿಗೂ ಕೂಡ ಸ್ವಲ್ಪ ಇಡೋದಿಲ್ಲ. ಹಾಗೆ ಅಂತ ಹೇಳುವಾಗ ವೆಣ್ಣಿಲ ಮತ್ತು ಸುಮಾ ತುಂಬಾ ಬೇಜಾರ್ ಮಾಡ್ಕೊಂಡು ಅಲ್ಲಿಂದ ಹೊರಟೋದ್ರು. ಹಾಸಿನಿ ಮಾತ್ರ ಏನೂ ಆಲೋಚನೆ ಮಾಡದೆ ತಿಂದು ಆನಂತರ ಹೋದ್ಲು. ಮನೆಗೆ ಹೋದ್ಮೇಲೆ, ಏನೇ ಹಾಸಿನಿ, ಹೊರಗಡೆ ತಲೆ ಎತ್ಕೊಂಡು ನಡಿಯಕ್ಕಾಗ್ತಿಲ್ಲ. ಹೌದಕ್ಕ, ನಮ್ಗೆ ಹೊರಗಡೆ ಹೋಗಕ್ಕೆ ನಾಚಿಕೆ ಆಗ್ತಾ ಇದೆ. ನಿನಿಗೋಸ್ಕರನೇ ಹೇಳ್ತಾ ಇರೋದ ಹಾಸಿನಿ, ನೀನ್ ಯಾಕೆ ಇಷ್ಟೊಂದು ತಿಂತಾ ಇರ್ತೀಯ ಯಾವಾಗ ನೋಡಿದ್ರು? ನಾನು ಅಷ್ಟು ತಿಂತೀನಿ ಅಂತ ನನ್ ಜೊತೆ ಕೇಳಿದ್ರೆ ನನಗೆಂಗ್ ಗೊತ್ತಾಗುತ್ತೆ? ಊಟ ತಂದ್ಕೊಡೋದಿಲ್ಲಲ್ಲ, ಅದಕ್ಕೆ ವೆಣ್ಣಿಲನಿಗೆ ಬೇಕಾದ್ರೂ ಹೇಳ್ತಾರೆ. ಹುಷಾರಾಗಿ ಮಾತಾಡು, ಅವಳ ಬಗ್ಗೆ ಎಲ್ರಿಗೂ ಗೊತ್ತು. ಅಯ್ಯೋ ಅಮ್ಮ, ಸುಮ್ ಸುಮ್ನೆ ನನಗೆ ಏನೆಲ್ಲ ಹೇಳಕ್ ಬರ್ಬೇಡಿ. ನನಗೆ ತುಂಬಾ ನಿದ್ರೆ ಬರ್ತಾ ಇದೆ, ನಾನು ಹೋಗಿ ನಿದ್ರೆ ಮಾಡ್ತೀನಿ. ವೆಣ್ಣಿಲ ಸುಮಾ ಹಾಸಿನಿ ಬಗ್ಗೆನೇ ಆಲೋಚನೆ ಮಾಡ್ತಾ ಇದ್ರು. ಹೀಗೆ ದಿನಗಳು ಕಳೀತಾ ಇತ್ತು. ಒಂದು ದಿನ ವೆಣ್ಣಿಲ ಆಫೀಸ್ಗೆ ಹೋಗಿ ಮನೆಗೆ ಬಂದ್ಲು. ಸುಮಾ ಕಿಚನ್ನಲ್ಲಿ ಇದ್ಲು. ಹಾಸಿನಿ ಕೂತ್ಕೊಂಡು ಟಿವಿ ನೋಡ್ತಾನೆ ಇದ್ಲು. ಅಮ್ಮ, ನಾನ್ ಬಂದೆ. ಏನು ಮನೆಯಲ್ಲಿ ನೀರ್ ಖಾಲಿ ಆಯ್ತಾ? ಪಾತ್ರೆ ಎಲ್ಲ ಖಾಲಿ ಖಾಲಿ ಇದೆ. ಆ ಹೌದು ವೆಣ್ಣಿಲ, ನೀರ್ ಹಿಡಿಯೋದು ನಿನ್ನ ಅಕ್ಕನ ಕರ್ತವ್ಯ. ಆದ್ರೆ ಅವಳು ಇವಾಗೆಲ್ಲ ಟಿವಿ ಮುಂದೆ ಕೂತ್ಕೊಂಡು ಅಲ್ಗಾಡೋದೇ ಇಲ್ಲ. ಏನಮ್ಮ ನಮಗೆ ಇದೆಲ್ಲ? ನಾನ್ ಮಾತ್ರ ಏನ್ ಮಾಡೋದು ವೆಣ್ಣಿಲ, ಹೇಳಿ ಹೇಳಿ ನನಗೇನೆ ಸುಸ್ತಾಗ್ತಾ ಇದೆ. ನನಗೂ ಕೂಡ ಅವಳಿಂದ ತುಂಬಾನೇ ಕಷ್ಟ ಆಗ್ತಿದೆ ಅಮ್ಮ. ಆಫೀಸ್ ಕೆಲ್ಸ, ಮನೆ ಕೆಲ್ಸ ಅಂತ ನನ್ನಿಂದ ಎಷ್ಟು ಕೆಲ್ಸ ಮಾಡಕ್ಕಾಗೋದು? ನನ್ನಿಂದ ಈ ಕೆಲ್ಸ ಮಾಡಕ್ಕಾಗಲ್ಲ. ಹೌದಮ್ಮ, ನಿಜಾನೇ. ಇವರಿಬ್ರು ಹೀಗೆ ಮಾತಾಡ್ತಾ ಇರುವಾಗ ಅವರ ಮಾತು ಕೇಳಿ ಹಾಸಿನಿ ಹೊರಗೆ ಬಂದ್ಲು. ಇವಾಗ ನೀರಿನ ಗೋಳು ಯಾಕೆ? ನಾನು ಆಮೇಲೆ ಹೋಗಿ ತರ್ತೀನಿ. ಅಕ್ಕ, ಏನಿದು ನಿಂದು ಪ್ರತಿದಿನ ಗೋಳೇ ಗೋಳು? ನಾನು ಆಫೀಸ್ ಕೆಲ್ಸ ನೋಡೋದ, ಮನೇಲಿ ಕೆಲ್ಸ ನೋಡೋದ? ಅಮ್ಮ ಪ್ರತಿದಿನ ಮನೆಯಲ್ಲಿ ಎಲ್ಲ ಕೆಲ್ಸನೂ ಮಾಡ್ತಾರೆ. ಓಹೋ, ನಾನ್ ಕೆಲ್ಸ ಮಾಡೋದಿದ್ರೆ ಮನೆಯಲ್ಲಿ ಯಾವುದು ನಡೆಯಲ್ವಾ? ಸರಿ, ನೀರ್ ತರೋದು ಆಮೇಲೆ ನೋಡ್ತೀನಿ, ನನಗೆ ತುಂಬಾ ಹಸಿವಾಗ್ತಿದೆ. ಏನಮ್ಮ, ನಿನಗೆ ತಿನ್ನೋದು ನಿದ್ರೆ ಮಾಡೋದ್ ಬಿಟ್ರೆ ಬೇರೆ ಏನು ಗೊತ್ತಿಲ್ವಾ? ನೀನು ಕೂಡ ಎಲ್ಲವನ್ನು ನೋಡ್ಕೋಬೇಕಲ್ವಾ? ನೀವಿದ್ದೀರಲ್ವಾ ನೋಡ್ಕೊಳಕ್ಕೆ? ನನ್ನ ಸಮಯ ಬರುವಾಗ ಆವಾಗ ನಾನು ನೋಡ್ಕೋತೀನಿ. ಏನ್ ಹಾಸಿನಿ ನೀನು, ನಾಳೆ ನಿನ್ಗೆ ಮದುವೆ ಮಾಡಿ ಅತ್ತೆ ಮನೆಗೆ ಕಳಿಸ್ದಾಗ ಅಲ್ಲೂ ಕೂಡ ಇದೇ ಕೆಲ್ಸವನ್ನು ಮಾಡ್ತೀಯಾ? ಏನು ಮದ್ವೆನಾ? ಮದ್ವೆನೂ ಬೇಡ ಏನೂ ಬೇಡ, ನಾನು ಇಲ್ಲೇ ಆರಾಮಾಗಿರ್ತೀನಿ. ಏನೇ ಹಾಸಿನಿ ನಿಂದು, ನಿನ್ನ ವಯಸ್ಸಿಗೆ ತಕ್ಕ ಹಾಗೆ ಮಾತಾಡೆ. ಹಾಗೆ ಅಂತ ಜೋರ್ ಮಾಡಿದಾಗ ಹಾಸಿನಿ ಏನು ಮಾತನಾಡದೆ ರೂಮೊಳಗೆ ಹೋದ್ಲು.
ಆ ದಿನ ರಾತ್ರಿ ವೆಣ್ಣಿಲಾ ಸುಮಾ ಹಾಸಿನಿ ಬಗ್ಗೆ ಮಾತಾಡ್ತಾ ಇದ್ರು. ಅಮ್ಮ, ಅಕ್ಕ ಹೀಗೇನೆ ಇದ್ರೆ ಹೇಗಮ್ಮ? ಮನೆಯಲ್ಲಿ ವಸ್ತುಗಳೆಲ್ಲ ಖಾಲಿ ಆಗ್ತಾ ಇದೆ, ಹಣ ಕೂಡ ಇಲ್ಲ, ಏನಮ್ಮ ಮಾಡೋದು? ನಿನಗೆ ಗೊತ್ತಿಲ್ಲದೆ ಇರೋದ ವೆಣ್ಣಿಲಾ, ನಿನ್ನ ಅಕ್ಕನ ಸೋಮಾರಿತನ ನನಗೂ ಬೇಜಾರಾಗ್ತಿದೆ, ನನಗೂ ತುಂಬಾ ಕಷ್ಟ ಆಗ್ತಿದೆ. ಇನ್ನು ಏನಮ್ಮ ಮಾಡೋದು? ಕಾಲ ಕಳೀತಾ ಇದೆ, ನಾಲ್ಕು ಜನ ನಾಲ್ಕು ಮಾತು ಮಾತಾಡ್ತಾರೆ. ಹೌದು ವೆಣ್ಣಿಲಾ, ನನಗೆ ಕೂಡ ತುಂಬಾ ಬೇಜಾರಾಗ್ತಿದೆ, ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗೋದಿಲ್ಲ. ಇಲ್ಲಮ್ಮ, ನಾವು ಹೇಗಾದ್ರೂ ಮಾಡಿ ಅಕ್ಕನನ್ನು ಬದಲಾಯಿಸ್ಲೇಬೇಕು. ಸರಿ ಕಣಮ್ಮ, ನೀನೇನು ಆಲೋಚನೆ ಮಾಡ್ಬೇಡ, ಆ ಜವಾಬ್ದಾರಿನ ನಾನ್ ತಗೋತೀನಿ. ಹೀಗೆ ಮರುದಿನ ಹಾಸಿನಿ ಗೊತ್ತಾಗದೆ ಕಾಲು ಜಾರಿ ಬಾತ್ರೂಮಲ್ಲಿ ಕೆಳಗೆ ಬಿದ್ಬಿಟ್ಲು. ಸುಮಾ ಮತ್ತು ವೆಣ್ಣಿಲಾ ಅವಳನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಸೇರ್ಸಿದ್ರು. ಹಾಸಿನಿಯ ಆರೋಗ್ಯ ಸರಿಯಿಲ್ಲ. ಅವಳು ಅತಿಯಾಗಿ ತಿಂದು ತಿಂದು ಒಂದೇ ಕಡೆ ಕೂತು ಕೂತು ಅವಳ ದೇಹದಲ್ಲಿ ಸ್ನಾಯುಗಳು ಬಲಹೀನವಾಗಿದೆ. ಆಹಾರ ಯಂತ್ರಿಚ್ ಸ್ವಲ್ಪ ಕಷ್ಟಪಡ್ಲೇಬೇಕು. ಅಯ್ಯೋ, ಎಷ್ಟು ಅಪಾಯದಿಂದ ಪಾರಾಗಿದ್ದಾಳೆ. ಇಲ್ ನೋಡಿ, ಇನ್ ಮುಂದೆ ನಿಮ್ಮ ಮಗಳ ಜೊತೆ ಸ್ವಲ್ಪ ಎಕ್ಸಸೈಸ್ ಎಲ್ಲ ಮಾಡ್ಲಿಕ್ಕೆ ಹೇಳಿ, ಊಟವನ್ನು ಕೂಡ ಸ್ವಲ್ಪ ಕಡಿಮೆ ಮಾಡ್ಲಿಕ್ಕೆ ಹೇಳಿ. ಸರಿ ಡಾಕ್ಟರ್, ಇನ್ ಮುಂದೆ ನಾನ್ ನೋಡ್ಕೋತೀನಿ. ಹೀಗೆ ಮಾತಾಡ್ತಾ ಇದ್ರು. ಅದನ್ನು ಕೇಳಿ ಹಾಸಿನಿ ಕೂಡ ಶಾಕ್ ಆದ್ಲು. ಸುಮಾ ಮತ್ತು ವೆಣ್ಣಿಲಾ ಒಬ್ಬರನ್ನೊಬ್ಬರು ನೋಡ್ಕೊಳ್ತಾ ಇದ್ರು. ಆವಾಗ ಹಾಸಿನಿಗೆ ತಾನು ಮಾಡಿದ ತಪ್ಪಿನ ಅರಿವಾಯಿತು. ಅಮ್ಮ ವೆಣ್ಣಿಲಾ, ನನ್ನನ್ನು ಕ್ಷಮಿಸಿ, ನಾನ್ ನಿಮ್ಗೆ ಭಾರವಾಗಿದ್ದೀನಿ. ನನ್ನಿಂದ ನಿಮ್ಗೆ ರಸ್ತೆಯಲ್ಲಿ ತಲೆ ಎತ್ಕೊಂಡು ನಡಿಯಕ್ಕಾಗಲ್ಲ. ಅಕ್ಕ, ನಾವು ನಿನಗೋಸ್ಕರ ದುಃಖ ಪಡ್ತಾ ಇದ್ದೀವಿ. ನೀನು ಬದಲಾದ್ರೆ ನಮಗೂ ಕೂಡ ಸಂತೋಷನೇ. ಹಾಸಿನಿ, ನೀನು ಬದಲಾಗಿ ಜವಾಬ್ದಾರಿನ ನೀನೇ ತಗೊಂಡ್ರೆ ನಮ್ಮನೆ ಮತ್ತಷ್ಟು ಚೆನ್ನಾಗಿರುತ್ತೆ. ಆದ್ರೆ ಅಮ್ಮ, ಊಟ ಬಿಡೋದು ಅಂದ್ರೆ ನನ್ನಿಂದ ಸಾಧ್ಯ ಇಲ್ಲಮ್ಮ. ಅದೆಲ್ಲ ಪರವಾಗಿಲ್ಲಮ್ಮ, ನಾವಿಬ್ರು ಇದ್ದೀವಲ್ವಾ, ನಾವಿಬ್ರು ನಿನಗೆ ತುಂಬಾ ಸಹಾಯ ಮಾಡ್ತೀವಿ. ಇದೆಲ್ಲ ನನ್ನಿಂದ ಸಾಧ್ಯನಾ? ಖಂಡಿತ ಆಗುತ್ತೆ ಅಕ್ಕ, ನೀನು ಸ್ವಲ್ಪ ಪ್ರಯತ್ನ ಪಡು. ಹಾಗೆ ಅಂತ ಹೇಳಿದಾಗ ಹಾಸಿನಿ ಹಾಸ್ಪಿಟ್ಲಿಂದ ಮನೆಗೆ ಡಿಸ್ಚಾರ್ಜ್ ಆದ್ ಬಂದ್ಮೇಲೆ ಎಲ್ಲ ಪ್ರಯತ್ನವನ್ನು ಪಡ್ತಾ ಇದ್ಲು. ಮರುದಿನದಿಂದ ಅವಳು ಸುಮಾ ಜೊತೆ ಸೇರಿ ಕಿಚನಲ್ಲಿ ಕೆಲಸ ಮಾಡಲಾರಂಭಿಸಿದ್ಲು. ಅಮ್ಮ, ನೀನ್ ಹೇಳಮ್ಮ, ನಾನು ಏನ್ ಮಾಡ್ಲಿ? ತರಕಾರಿ ಕಟ್ ಮಾಡ್ಲಾ, ಅಡುಗೆ ಮಾಡ್ಲಾ? ಹಾಸಿನಿ, ನೀನ್ ನಿಜವಾಗ್ಲೂ ಬದ್ಲಾದಾ? ಹೌದಮ್ಮ, ನಾನ್ ನಿಮ್ಗೆ ಸಹಾಯ ಮಾಡ್ತೀನಿ. ಸರಿ, ಹಾಗಾದ್ರೆ ಬೇಳೆ ಬೇಯಲಿಕ್ಕೆ ಹಾಕಿ ತರಕಾರಿನ ಕಟ್ ಮಾಡು. ಸರಿ ಅಮ್ಮ, ಹಾಗೆ ಅಂತ ಹೇಳಿ ಕೆಲಸ ಮಾಡಲಾರಂಭಿಸಿದ್ಲು. ವೆಣ್ಣಿಲಾ ಆಫೀಸಿಂದ ಬಂದ ತಕ್ಷಣ ಹಾಸಿನಿ ಮನೆ ಕೆಲ್ಸಕ್ಕೆ ಸಹಾಯ ಮಾಡೋದ್ ನೋಡಿ ಸಂತೋಷಪಟ್ಲು. ಅಕ್ಕ, ನೀನೀಗೆ ಅಮ್ಮನಿಗೆ ಸಹಾಯ ಮಾಡೋದ್ ನೋಡಿದ್ರೆ ನಂಗೆ ತುಂಬಾ ಸಂತೋಷ ಆಗ್ತಿದೆ. ವೆಣ್ಣಿಲಾ, ಇನ್ ಮುಂದೆ ನೀನೊಬ್ಳೆ ಮನೆ ಜವಾಬ್ದಾರಿಯನ್ನು ಎತ್ಕೊಂಡು ಕಷ್ಟಪಡ್ಬೇಡ, ನಾನು ಸಹಾಯ ಮಾಡ್ತೀನಿ. ತುಂಬಾ thanks ಅಕ್ಕ. ಅಯ್ಯೋ ಹುಚ್ಚು ಹುಡುಗಿ, ಥ್ಯಾಂಕ್ಸ್ನ ನಿಮ್ಮಿಬ್ರಿಗೆ ನಾನ್ ಹೇಳ್ಬೇಕು. ಇಷ್ಟು ದಿನ ನಾನು ಬಕ್ಕ ಸುರಿಯಂಗೆ ತಿಂತ ಕೂತಿದ್ದೆ ಅಲ್ವಾ? <laughs> ನಿಜನೇ ಅಕ್ಕ.
ಹೀಗೆ ಒಂದು ವಾರಗಳ ನಂತರ ಹಾಸಿನಿ ತಿನ್ನುವುದನ್ನು ಕಡಿಮೆ ಮಾಡುತ್ತಾ ವ್ಯಾಯಾಮ ಮಾಡಲು ಆರಂಭಿಸಿದ್ಲು. ಪಕ್ಕದ ಮನೆಯ ಲಲಿತನ್ ಮನೆಯಲ್ಲಿ ನಡೀತಾ ಇರುವ ಸಮಾರಂಭಕ್ಕೆ ಕೂಡ ಸಹಾಯ ಮಾಡಿದ್ಲು. ಹಾಸಿನಿ, ನೀನು ಬದ್ಲಾಗಿರೋದ್ನ ನೋಡಿದ್ರೆ ತುಂಬಾ ಸಂತೋಷ ಆಗ್ತಿದೆ ಕಣಮ್ಮ. ನೀನೀಗೆ ಸಹಾಯ ಮಾಡೋದ್ ನೋಡಿ ಎಲ್ಲರೂ ಕೂಡ ಸಂತೋಷಪಟ್ರು. Thanks aunty, ನಾನ್ ನಮ್ ತಾಯಿಗೆ ವೆಣ್ಣಿಲನಿಗೆ ಭಾರ ಆಗಿರ್ಬಾರ್ದು ಅಂತಾನೆ ಬದ್ಲಾಗಿದ್ದು. ಒಳ್ಳೇದಮ್ಮ ಹಾಸಿನಿ. ಹೀಗೆ ಸ್ವಲ್ಪ ದಿನದಲ್ಲೇ ಹಾಸಿನಿ ಕೂಡ ಕೆಲ್ಸಕ್ಕೆ ಹೋಗಲು ಆರಂಭಿಸಿದ್ಲು. ಮನೆಯ ಜವಾಬ್ದಾರಿಯನ್ನು ಕೂಡ ತೆಗೆದುಕೊಂಡ್ಲು. ಹಾಸಿನಿ, ನೀನು ಬದ್ಲಾಗಿದ್ ನೋಡಿದ್ರೆ ನನಗೆ ತುಂಬಾನೇ ಸಂತೋಷ ಆಗ್ತಿದೆ. ಇದೇ ಸಾಕಮ್ಮ ನನಗೆ. ಹೌದಕ್ಕ, ನನ್ನ ಜವಾಬ್ದಾರಿಯನ್ನು ಹಂಚಿಕೊಂಡ ತಕ್ಷಣ ನನಗೆ ಒಳ್ಳೆ ಗೆಳತಿ ಸಿಕ್ಕಿರುವ ಹಾಗೆ ಅನ್ಸುತ್ತೆ. ನಿನ್ನ ಹಾಗೆ ತಂಗಿ, ಅಮ್ಮ ನನಗೆ ಸಿಗದಿದ್ರೆ ನಾನು ಕೂಡ ಬದಲಾಗಲು ಸಾಧ್ಯನೇ ಆಗ್ತಿರ್ಲಿಲ್ಲ. ಊರಲ್ಲಿ ಹಾಸಿನಿ ಬಗ್ಗೆ ಎಲ್ಲರೂ ಮೆಚ್ಚಿಕೊಳ್ಳಲು ಆರಂಭಿಸಿದ್ರು. ಹಾಸಿನಿ ತನ್ನ ತಪ್ಪನ್ನು ಒಪ್ಪಿಕೊಂಡು ಮನೆಯ ಜವಾಬ್ದಾರಿಯನ್ನು ನೋಡಿಕೊಳ್ಳುವುದನ್ನು ನೋಡಿ ಎಲ್ಲರೂ ಕೂಡ ಸಂತೋಷಪಟ್ರು.